ತಾಯಿ, ಯಾರಿಗದ ಯಾರಿಗದ ಸುಖ ಹೇಳಿ ನೋಡೋಣ. ಇನ್ನೊಬ್ಬರ ದುಃಖ ನಮಗೆ ಅರ್ಥ ಆದಾಗನ ಬದುಕು ಏನು ಅನ್ನೋದು ಗೊತ್ತಾಗ್ತದೆ. ನಾನು ಕತೆ ಹೇಳೋದ್ರಲ್ಲಿ ನಿಮಗೆ ಒಂದು ಜೀವನ ಹೇಳ್ತೀನಿ ಕೇಳಿ. ದೇವರ ಗುಡಿಗೆ ಬಂದ ಫಕೀರೇಶ್ವರ ಗದ್ದಿಗೆ ಮುಂದೆ ನಿಂತು ಬೇಡಿಕೊಂತಿದ್ದ, ಓ ದೇವನೇ, ನೀನೇನಾದರೂ ಈ ಶಹಾಪುರದ ಪುಣ್ಯ ಭೂಮಿಯ ಈ ಗರ್ಭಗುಡಿಯಲ್ಲಿ ನೀನು ಗದ್ದುಗೆಯ ಘನಮೂರ್ತಿಯಾಗಿ ಏನು ಇದ್ದೀಯ ಅಂದ್ರೆ ನನ್ನದೊಂದು ಕಾಯಕತಪ್ಪ ಏನದ, ಸತ್ತ ಹೆಣವನ್ನ ಶೃಂಗಾರ ಮಾಡಿ ಆ ಬಂದ ದುಡ್ಡಿನಿಂದ ನನ್ನ ಸಂಸಾರವನ್ನು ನಡೆಸ್ತಾ ಇದ್ದೇನೆ ದೇವರೇ. ನೀನು ದಿನಾಲು ಊರಾಗ ಒಬ್ಬರನ್ನ ಏನ್ ಮಾಡ್ಬೇಕ್ರಿ? ಮುಂದೆ ಹೇಳ್ರಿ ಒಂದು ಸ್ವಲ್ಪ, ಸಾಯ್ಬಿಡಿ ಅಂದವ. ಸತ್ರ ಅವನಿಗೆ ಹೊಟ್ಟೆ ತುಂಬ್ತದ್ರಿ. ಒಮ್ಮೊಮ್ಮೆ ದೇವ್ರ ಪರಿಸ್ಥಿತಿ ಭಾಳ ಕಠಿಣ ಐತೆ ಶಾಸ್ತ್ರ. ಎಷ್ಟು ಪರಿಸ್ಥಿತಿ ಕಠಿಣ ಆಗ್ಯದ ಅಂದ್ರೆ ಈ ಅಮ್ಮಗ ಎರಡು ಸಾವಿರ ರೂಪಾಯಿ ಬರ್ತದ, ಅವನಿಗೆ ಏನೂ ಇಲ್ಲ. ಅತ್ತಿ ಗೃಹಲಕ್ಷ್ಮಿ, ಸೊಸಿ ಸಂಚಾರಿ ಲಕ್ಷ್ಮಿ, ಕಾಕ ಹ್ಮ್ ಏನ್ರಿ ಹೆಣ್ಮಗಳು ಬಂದು ಬೇಡಿಲ್ಲಂತ. ಇದನ್ನ ಕೇಳಿ ಸುಮ್ಮನೆ ಮಜಾ ಎಟ್ಟದ ನೋಡಿ. ಹೆಣ್ಮಗಳು ಬಂದು ಕೇಳಿಲ್ಲಂತ, ಯಪ್ಪ ಫಕೀರೇಶ, ನನ್ನ ಗಂಡ ದಿನಾ ಕುಡಿತನ ದಾರು ಕುಡಿಯೋದು ಬಿಡಿಸಿದೆ ಅಂದ್ರೆ ಅಪ್ಪೋರ ಮಠಕ್ಕೆ ಏನು ಇಪ್ಪತ್ತೇಳನೇ ಪುಣ್ಯ ಸ್ಮರಣೋತ್ಸವ ಮಾಡ್ತಕತ್ತಾರಲ್ಲ ಅಪ್ಪೋರು, ಅದಕ್ಕೆ ನನಗೇನು ತಿಂಗಳ ಬರ್ತದಲ್ಲ ಎಟ್ಟೆವ್ವ ಮನ್ ಬಸ್ನೇ ಬರಾಕತ್ತೀನಿ ಶಾಸ್ತ್ರ. ಒಬ್ಬಾಕಿ ಹೆಣ್ಮಗಳು ತೊಗೊಂಬಂದಾಳ, ಸ್ವಲ್ಪ ನೋಡ್ರಿ ಅಂದ್. ಏನವ ಅಂದ. ಜ್ಯೋತಿಷ್ ಹೇಳ್ತೀರಿ ನಂದು? ಏ ಇಲ್ಲವ, ನಾ ಹೇಳಲ್ಲ ಅಂದಿನ. ಏ ಸ್ವಲ್ಪ ನೋಡ್ರಿ ಅಂದ. ಏನವ ಅಂದೆ. ಇಲ್ರಿ, ಮೂರು ತಿಂಗಳಾತು ನನ್ನ ಪಾಸ್ಬುಕ್ಕಿಗೆ ರೊಕ್ಕನ ಬಂದಿಲ್ಲ. ನಾನಂದೆ, ನನ್ನ ಡಿಪಾರ್ಟ್ಮೆಂಟ್ ಅಲ್ಲವ ಇದು, ಲಕ್ಷ್ಮೀ ಹೆಬ್ಬಾಳ್ಕರ್ ಡಿಪಾರ್ಟ್ಮೆಂಟ್, ಹಾಕಿ ಫೋನ್ ಹಚ್ಚ ಆ ಕಡೆ ಅಂದಿನ. ತಾಯಿ ನೆನಪಿಟ್ಟುಕೊಂಡು ನಾನು ಹೇಳ್ತಾ ಇರೋದು, ಹೆಣ್ಮಗಳು ಬಂದು ಫಕೀರಜ್ಜವ್ರ ಗದ್ದಿಗೆ ಮುಂದೆ ನಿಂತ್ಕೊಂಡು ಬೇಡಿಕೊಂಡು, ಯಪ್ಪಾ ತಾತ ಮುತ್ಯ, ನನ್ನ ಗಂಡ ಕುಡಿಯೋದು ಬಿಟ್ರೆ ಒಂದು ತಿಂಗಳದ ಎರಡು ಸಾವಿರ ರೂಪಾಯಿ ನಿನ್ನ ಮಠಕ್ಕೆ ಕೊಡ್ತೀನಿ ಅಂತ ಬೇಡ್ಕೊಂಡು. ಅಜ್ಜೋರು ಏನು ಗದ್ದಿಗೆ ಕುಂತಿದ್ರು, ಇನ್ನು ಎದ್ದು ಹಿಂಗೆ ಆಶೀರ್ವಾದ ಮಾಡಿ ಆಗ್ಲೇವಾ ನೀ ಎರಡು ಸಾವಿರ ರೂಪಾಯಿ ಕೊಡು ಅಂತ ಹಿಂಗೆ ಕೈ ಮಾಡೋದ್ರೊಳಗೆ ಬಾಜು ಒಬ್ಬಾಕಿ ಹೆಣ್ಮಗಳು ನಿಂತಿದ್ಲೇವ. ಅಕ್ಕಿ ಏನು ಬೇಡ್ಕೊಳಕತ್ತಿದ್ಲು, ಮುತ್ಯ ನನ್ನ ಗಂಡಗ ಸರ್ಕಾರದವರು ಲೈಸೆನ್ಸ್ ಕೊಟ್ಟಾರ, ಎದನ್ನ ತೆಗಿಯಕ? ಹೆಂಡದ ಅಂಗಡಿ ತೆಗಿಯಕ್ಕೆ ಲೈಸೆನ್ಸ್ ಕೊಟ್ಟಾರ. ನೀನೇನಾದರೂ ಚಲೋ ವ್ಯಾಪಾರ ಆತಂದ್ರೆ ಬರೋ ಪುಣ್ಯತಿಥಿ ಖರ್ಚೆಲ್ಲ ನನ್ನ ಗಂಡನ ಕಡೆಯಿಂದ ಕೊಡಿಸ್ತೀನಿ ಅನ್ಲಿಕ್ಕೆ. ಈ ಫಕೀರೇಶ್ವರ ಮುತ್ಯ ಎರಡು ಸಾವಿರ ರೂಪಾಯಿಗೆ ಆಸೆ ಬೀಳ್ಬೇಕು, ಇಡೀ ಜಾತ್ರೆಗೆ ಆಸೆ ಬೀಳ್ಬೇಕು? ದೇವ್ರಿಗೆ ಒಮ್ಮೆ ದಿಗಿಲು ಬಡ್ದಿರ್ತೈತ್ರಿ. ನಾವು ಬೇಡೋ ಹೊಡೆತಕ್ಕ ಹಿಂಗೆ ದಿಗಿಲು ಬಡ್ದಿರ್ತದ. ಇವ ಬಂದು ಬೇಡತಾನ, ಯಪ್ಪ ಊರಾಗೊಬ್ರು ಸಾಯ್ಲಿ, ಸತ್ರ ನಮ್ಮ ಸುಖ, ದಿನಾಲು ಅದೇ ಕೆಲಸ ರೀ. ಹೆಂಡತಿ ಮಕ್ಕಳು ಮನೆಗೆ ಅದನ್ನೇ ಬೇಡ್ತಿದ್ರು. ಊರಾಗೊಬ್ರು ಸಾಯ್ಲಿ, ಊರಾಗೊಬ್ರು ಸಾಯ್ಲಿ. ಅವನಿಗೆ ಎಲ್ಲೋ ಕೆಲಸ ಬಂತು. ಹೇಳಿದ ಹೆಂಡತಿ ಮಕ್ಕಳಿಗೆ ಹೇಳಿದ, ನೋಡು ನಾನು ಸ್ವಲ್ಪ ಕೆಲಸ ಇದೆ, ಕಲಬುರಗಿಗೆ ಹೋಗಿ ಬರ್ತೀನಿ, ಊರಾಗ ಯಾರರ ಸತ್ರ ಶೃಂಗಾರ ಮಾಡ್ರಿ, ನಾನು ಬಂದೆಲ್ಲ ವಿಚಾರ ಮಾಡ್ತೀನಿ ಅಂದ. ಹ್ಞೂ ಅಂದ. ಅವನು ಹೋದ. ಬೆಳಗ್ಗೆ ಎಂಟು ಗಂಟೆ ಆಯಿತು. ಮನೆಯಾಗಿದ್ದ ಹುಡುಗಿಗೆ, ಅಮ್ಮ ಯಾಕೆ ಹೊಟ್ಟೆಸ್ತದಮ್ಮ, ತಡಿ ತಂಗಿ, ಊರಾಗೊಬ್ರು ಯಾರರ ಸಾಯಿಲಿ ಅಂತ. ಹತ್ತು ಗಂಟೆ ಆಯ್ತು, ಅಮ್ಮ ಹೊಟ್ಟೆ ಬಾಳಸ್ತದೆ, ತಡಿ ತಂಗಿ, ಊರಾಗೊಬ್ರು ಯಾರರ ಸಾಯಿ. ಹನ್ನೆರಡು ಗಂಟೆ ಆಯಿತು, ಹೊಟ್ಟಿ ತಳ ಮಳ ಮಳ ಮಳ, ಅಮ್ಮ ತಡಿಯಮ್ಮ, ಅಮ್ಮ ತಡಿಯಮ್ಮ. ಮಧ್ಯಾಹ್ನ ಎರಡು ಗಂಟೆ ಆಯ್ತು. ಹುಡುಗಿ ಹಶು ಬಾಳು. ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಳ್ತಿದ್ರು ಅವರು, ದೇವರೇ ಬೇಗ ಯಾರಾದ್ರೂ ಒಬ್ರನ್ನ ಕಳಿಸ್ಬಿಡಪ್ಪ, ನಿನ್ನ ಹತ್ರ ಕರ್ಕೊಂಡು ಬಿಡು ಅನ್ನೋದ್ರೊಳಗನ ನಾಲ್ಕು ಮಂದಿ ಹೆಗಲ ಮೇಲೆ ಒಬ್ಬ ಬರಾಕತ್ತಿದ್ದನ್ರಿ. ನೋಡಿ, ಡ್ರೈವರ್ ನಾಲ್ಕು ಮಂದಿ, ಪ್ಯಾಸೆಂಜರ್ ಮಾತ್ರ ಒಬ್ಬವನ ಇರ್ತಾನೆ ಏನ್ರಿ? ಡ್ರೈವರ್ ಚೇಂಜ್ ಆಗ್ಬೋದು, ಪ್ಯಾಸೆಂಜರ್ ಚೇಂಜ್ ಆಗಂಗಿಲ್ಲ. ಹಿಂಗೆ ಹೊತ್ಕೊಂಡು ಬರಾಕತ್ತಿದ್ರು. ಹುಡುಗಿ ತಕ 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 ಕುಣ್ಯಾಕತ್ತ, ಅಮ್ಮ ಅಮ್ಮ ಅಮ್ಮ, ಊರಾಗ ಯಾರೋ ದೊಡ್ಡೋರು ಸತ್ತಾರ, ಊರ್ ಮಂದೆಲ್ಲ ಬರಾಕತ್ಯಾರಮ್ಮ, ನೀ ಬಂದ್ರೆ ಚಲೋ ಆದಿತ್ತು, ಅಪ್ಪ ಇದ್ರೆ ಭಾಳ ಚಲೋ ಆಕಿತ್ತು, ಶೃಂಗಾರ ಮಾಡ್ತಿದ್ದ ಅಪ್ಪ, ರೊಕ್ಕ ಬರ್ತಿತ್ತು, ಬೇಕ್ರಿಗೆ ಹೋಗ್ತಿದ್ದೆ, ಕೇಕ್ ತರ್ತಿದ್ದೆ, ಬಿಸ್ಕೆಟ್ ತರ್ತಿದ್ದೆ, ಬ್ರೆಡ್ ತರ್ತಿದ್ದೆ ಅಂತ ಹಿಂಗೆಲ್ಲ ಹೇಳಾಕತ್ತಿ. ಎಲ್ಲಿ ಬಿಡು ತಂಗಿ, ನಿಮ್ಮಪ್ಪ ಇಲ್ಲ ಅಂದ್ರೆ ಏನತ್ತು, ನಾನು ನೀನು ಕೂಡಿಕೊಂಡು ಚಂದ ಶೃಂಗಾರ ಮಾಡೋಣ ಅಂತ ಅವ್ರು ಹೊತ್ಕೊಂಡವರು ಹಿಂಗೆ ಬರಾಕತ್ತಿದ್ರು. ಅವರು ಆ ಕಡೆ ಹೋಗಲಿಲ್ಲ, ಅವ್ರು ಮನೆ ಕಡೆನೇ ಬಂದರು. ಅವರು ಮನೆ ಕಡೆನೇ ಬಂದರು. ಅವ್ರ ಮನೆ ಕಡೆ ಬಂದರೆ ಅದು ಊರಾಗ ಯಾರೋ ಒಬ್ರು ಸತ್ತ ಹೆಣ ಆಗಿರಲಿಲ್ಲ, ಆ ಹುಡುಗಿಯ ಅಪ್ಪಂದಾಗಿತ್ತು, ಆ ಹೆಣ್ಮಗಳ ಗಂಡಂದಾಗಿತ್ತು. ಮೊದಲು ಹೆಣ ನೋಡಿದಾಗ ಏನು ಅನಿಸ್ತು? ಖುಷಿಯಾಗಿತ್ತು. ಈಗ ಆ ಹೆಣ ನಂದು ಅಂತ ಗೊತ್ತಾತಲ್ಲ, ದುಃಖ ಉಮ್ಮಳಿಸಿ ಬಂದಿತ್ತು. ಆಗ ಕಷ್ಟ ಕಷ್ಟ ದೂರಿಂದ ನೋಡಿದಾಗ ಅಯ್ಯೋ ಪಾಪ ಅನಿಸ್ತದ. ಆ ಕಷ್ಟ ನಮಗೆ ಬಂದಾಗ ಅಯ್ಯಯ್ಯೋ ಅವ್ರಿಗೆ ಬಂದಿತ್ತಲ್ಲ, ಅದು ನಮಗೂ ಬಂದದ, ಅವ್ರಿಗೂ ಬರೋದು ಬೇಡ, ನಮಗೂ ಬರೋದು ಬೇಡ ಅನ್ನೋ ಭಾವ ಬಂತು ಅಂದ್ರೆ ನಾವು ಹುಟ್ಟಿ ಬಂದಿದ್ದಕ್ಕೂ ಸಾರ್ಥಕ ಆಗ್ತದನ್ನು ನಾವೆಲ್ಲ ನೆನಪಿಟ್ಟುಕೊಳ್ಬೇಕು ಏನ್ರಿ? ಯಾರು ಈ ಜಗತ್ತಿನೊಳಗ ವಿಶ್ವದ ಸೃಷ್ಟಿಯೊಳಗ ಸತ್ತವರೆಲ್ಲ ಸತ್ತವರೆಲ್ಲ ಹೋಗುವಾಗ ಹಿಂಗೆ ಬಗಶ್ಯಾಗ ಒಂದು ಸ್ವಲ್ಪ ಮಣ್ಣು ತಗೊಂಡು ಹೋಗಿಬಿಟ್ಟಿದ್ರ ಹೇಳಿ ನೋಡೋಣ. ಮಣ್ಣು ಯಾರಾದ್ರೂ ತಗೊಂಡು ಹೋಗಿದ್ರೆ ಇರಾಕ ಭೂಮಿ ಯಾರು ಇರ್ತಿತ್ತೇನು? ಇರಲಿಲ್ಲ. ಅದಕ್ಕೆ ಜೀವನದೊಳಗೆ ಸ್ವಲ್ಪ ನಾವೆಲ್ಲ ವಿಚಾರ ಮಾಡಿಕೊಳ್ಬೇಕಲ್ಲ. ಯಾವುದೂ ಶಾಶ್ವತವಲ್ಲ, ಒಂದಿಲ್ಲ ಒಂದು ದಿವಸ ಇಲ್ಲಿ ಬಿಟ್ಟು ಹೋಗೋದೇ ಈ ಬದುಕ. ಬರುವಾಗ ಬತ್ತಲೆ, ಹೋಗುವಾಗಲೂ ಬತ್ತಲೆ, ನಡುವೆ ಸುಳಿವುದು ಬಲು ಕತ್ತಲೆ. ಹಾಗಾಗಿ ಈ ಜೀವನದೊಳಗ ಇದು ನಶ್ವರವಾಗಿರುವಂತಹದ್ದೇ ಬದುಕದೆ. ಅದಕ್ಕೆ ಒಬ್ಬ ಅನುಭಾವಿ ಅಂತಾನ, ದಿನ ದೇವರ ಗುಡಿ ಸುತ್ತು ಹೊಡೆದ್ರೆ ಜ್ಞಾನ ಬರೋದಿಲ್ಲ, ದೇವರ ಗುಡಿ ಸುತ್ತು ಹೊಡೆದ್ರೆ ವೈರಾಗ್ಯ ಬರೋದಿಲ್ಲ, ದಿನಾ ಒಂದು ಸ್ವಲ್ಪ ಸುಡುಗಾಡಕ್ಕೆ ಹೋಗಿ ಬರ್ಬೇಕಂತ ನಾವು. ಯಾಕಂದ್ರ ಅಲ್ಲಿ ಇರುವುದು ನಮ್ಮ ಮನೆ, ಅಲ್ಲಿರುವುದು ನಮ್ಮ ಮನೆ, ಇಲ್ಲಿರುವುದು ಸುಮ್ಮನೆ. ಜಗವೊಂದು ಧರ್ಮಶಾಲೆ ಅಯ್ಯ, ಇದು ಜಗವೊಂದು ಧರ್ಮಶಾಲೆ. ಇದು ಒಂದಿಷ್ಟು ದಿವಸ ಇದ್ದು ಹೋಗೋದ್ರೆ ಎಟ್ಟ, ಇದು ಇದ್ದು ಹೋಗೋ ಇದ್ದು ಹೋಗಬೇಕಾದ್ರೆ ಈ ಬದುಕಿನೊಳಗೆ ಸ್ವಲ್ಪ ಅರ್ಥೈಸಿಕೊಳ್ಳಬೇಕು. ಸತ್ತಾಗ ಬರೋದಿಲ್ಲ ತಮ್ಮ ನಿನ್ನ ಪಾಲಿಗೆ, ನೆನೆಸಿ ಮಾಡ್ತಾರ ಮನೆಯಾಗ ಸುರಳಿ ಹೋಳಿಗೆ, ಎಣ್ಣಿ ಹೋಳಿಗೆ, ಶೇಂಗಾದ ಹೋಳಿಗೆ ಅಂತ. ಏನು ಅದ್ಭುತ ರೀ. ಅದಕ್ಕೆ ಏನು ಹೇಳ್ತಾರೆ, ಒಳಿತು ಮಾಡು ಮನುಷ್ಯ, ನೀನಿರೋದು ಮೂರು ದಿವಸ. ಇವೆಲ್ಲ ಗೀತೆಗಳನ್ನು ನಾವು ಕೇಳಿದೇವಲ್ಲ. ಈ ಬದುಕಿನೊಳಗೆ ಸ್ವಲ್ಪ ನಾವು ಅರ್ಥೈಸಿಕೊಳ್ಬೇಕು. ಇರೋದ್ರೊಳಗೆ ಒಂದು ನಾಲ್ಕು ಒಳ್ಳೆಯ ಕೆಲಸಗಳನ್ನು ಮಾಡಬೇಕಲ್ಲ. ಮಾಡಿದಾಗಲೇ ನಾವು ಹುಟ್ಟಿ ಬಂದಿದ್ದಕ್ಕೂ ಸಾರ್ಥಕವಾಗ್ತದೆ. ಬಿಟ್ಟು ಹೋಗಬೇಕಾದ್ರೆ ಒಂದು ಕ್ಷಣ ನೋವು ಅನಿಸೋದಿಲ್ರಿ ಬದುಕಿನೊಳಗ್ರಿ. ಈಗ ನಿಮಗೊಂದು ಮಾತು ಹೇಳ್ತೀನಿ ನಿಮಗೆ, ನೀವು ಹೋಟೆಲ್ಗೆ ಹೋಗಿದ್ದೀರಿ ಅಂತ ತಿಳ್ಕೊರಿ. ಈಗ ಯಾವನೊಬ್ಬ ಹೋಟೆಲ್ಗೆ ಹೋಗಿದ್ದಾನೆ. ಹೋಟೆಲ್ಗೆ ಹೋದಾಗ ಅಲ್ಲಿ ಕೇಳ್ತಾನೆ ಹೋಟೆಲ್ ಸರ್ವರನ್ನ, ಏನಿದೆ ತಿನ್ನಲಿಕ್ಕೆ? ಇಡ್ಲಿ ಇದೆ, ದೋಸೆ ಇದೆ, ಪೂರಿ ಇದೆ, ಹಿಂಗೆಲ್ಲ ಹೇಳ್ತಾನೆ. ಎಲ್ಲವೂ ಹೆಂಗೆ ಪ್ಲೇಟು ಅಂತ ಕೇಳ್ತಾನೆ ಆತ. ಏನಿಲ್ಲ, ಈ ಎಲ್ಲವೂ ಐವತ್ತು ರೂಪಾಯಿ ಹಿಂಗೆಲ್ಲ ಹೇಳ್ತಾನೆ ಅವನು. ಹೇಳಿದಾಗ ಎಲ್ಲ ಒಂದು ಪ್ಲೇಟ್ ತಗೊಂಡು ಬಾ. ತಗೊಂಡು ಬಂದ ಮೇಲೆ ಆತ ಎಲ್ಲ ತಿಂದ, ಪ್ಲೇಟು ಚಮಚೆ ಎಲ್ಲವನ್ನ ತನ್ನ ಚೀಲದೊಳಗೆ ಹಾಕೊಂಡ್ಬಿಟ್ಟ. ಆಮೇಲೆ ಬಂದ ಸರ್ವರ್, ಸರ್ ಈ ಟೇಬಲ್ ಮೇಲಿದ್ದಂಥ ಪ್ಲೇಟು ಚಮಚೆ ಎಲ್ಲಿ ಅಂದ. ಎಲ್ಲ ನನ್ನ ಚೀಲದಾಗಿದೆ ಅಂದವ. ಯಾಕೆ ಸರ್, ನಾ ಏನು ಕೇಳಿದ್ದೇನೆ? ಇಡ್ಲಿ ಪ್ಲೇಟಿಗೆ ಹೆಂಗ ಅಂತ ಕೇಳಿದ್ದೇನೆ ಅಂದವ. ಅವಾಗ ಅವ ಅಂತಾನೆ ಹೋಟೆಲ್ ಸರ್ವರ್, ಅವನಿಗೆ ಜ್ಞಾನ ಇಲ್ಲ. ಅವ ಅಂತಾನೆ, ಸರ್ ಈ ಹೋಟೆಲ್ದೊಳಗಿರತಕ್ಕಂಥ ಪ್ಲೇಟಿನೊಳಗಿರತಕ್ಕಂಥ ಇಡ್ಲಿ ಪೂರಿ ಮಾತ್ರ ತಿನ್ನಬೇಕೆ, ಪ್ಲೇಟು ಚಮಚೆ ಮಾತ್ರ ಇಲ್ಲಿ ಬಿಟ್ಟು ಹೋಗಬೇಕು ಅಂತ ಹೇಳ್ತಾನೆ ಅವನು. ಆಗ ನಮ್ಮ ಬದುಕಿನೊಳಗೆ ಸಂಪತ್ತು ಅನ್ನೋದೇನೈತಲ್ಲ ಅದನ್ನು ಅನುಭವಿಸ್ಬೇಕೇ ಹೊರತು ಹೋಟೆಲ್ಲಿಂದ ಪ್ಲೇಟು ಚಮಚೆ ಮನಿ ತರಕ್ಕಾಗೋದಿಲ್ಲ. ಸತ್ತಾಗ ಮನಿ ಕಟ್ಟಿಕೊಂಡು ಯಾರು ಹೋಗಿಲ್ಲ, ಭೂಮಿ ಕಟ್ಟಿಕೊಂಡು ಯಾರು ಹೋಗಿಲ್ಲ ಅನ್ನೋದು ಜ್ಞಾನ ನಮ್ಮಲ್ಲಿ ಉತ್ಪತ್ತಿ ಆಗಬೇಕು ಅಂತ ಜ್ಞಾನ.
ಇಂಥ ಒಂದು ಜ್ಞಾನವನ್ನು ತಮ್ಮ ಬದುಕಿನೊಳಗ ಅಳವಡಿಸಿಕೊಂಡಂಥವರು ನಮ್ಮ ಶರಣರು, ನಮ್ಮ ಶರಣರು. ಅವ್ರಿಗೆ ಗೊತ್ತು ಇದೆಲ್ಲ ಒಂದು ದಿವಸ ಬಿಟ್ಟು ಹೋಗುವಂತಹದ್ದು ಯಾರದು? ಇದು ದೇವರದು, ಇದು ದೇವರದು.